ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಪ್ರೀತಿ ಪ್ರೇಮ ಅಂತ ಮಾಡೋದು ಸಹಜ. ಹಾಗೆ ಪ್ರೀತಿ ಪ್ರೇಮ ಅಂತ ಎಲ್ಲ ಮಾಡೋ ಸಮಯದಲ್ಲಿ ಅವರು ತಮ್ಮ ವಾಸ್ತವನೇ ಮರ್ತಿರ್ತಾರೆ. ಹೀಗೆ ಮಾಡೋದ್ರಿಂದ ಆಗೋ ಅನಾಹುತಗಳಿಂದ ಹೊರಗೆ ಬರೋದಕ್ಕೆ ತುಂಬಾನೇ ಕಷ್ಟಪಡಬೇಕಾಗತ್ತೆ. ಕಾರ್ತಿಕ್ ಮತ್ತೆ ಮನವಿ ಇಬ್ರು ಪ್ರೀತಿ ಮಾಡ್ತಾ ಇರ್ತಾರೆ. ಇವರಿಬ್ರು ಪ್ರೀತಿ ಮಾಡುವಾಗ ಏನೆಲ್ಲ ಅನುಭವ ಆಗಿದೆ ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಕಾರ್ತಿಕ್, ಇದೇನೋ ಇದು ಮನೆ ಒಳಗೆ ಬಂದಿದೆಯಲ್ಲ, ಅಮ್ಮ ಏನಾದರೂ ನೋಡಿದ್ರೆ ಮುಗೀತು ನನ್ನ ಕತೆ. ನಿನ್ ಕೈ ಮುಗಿತೀನಿ ಮಾರಾಯ, ಮೊದಲು ಇಲ್ಲಿಂದ ಹೊರಟೋಗೋ.
ಏ ಹೋಗೆ, ಯಾವಾಗಲೂ ಹೀಗೆ ಹೇಳ್ತೀಯ. ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಕಣೆ, ನನ್ಗೆ ಆಸೆ ಇರೋದಿಲ್ವಾ ಹೇಳು? ನಾನು ಪ್ರೀತಿ ಮಾಡ್ತಿರೋ ಹುಡುಗಿಗೆ ಮುದ್ದು ಕೊಡಬೇಕು, ಅವಳನ್ನ ಮುದ್ದು ಮಾಡಬೇಕು, ಇನ್ನು ಏನೇನೋ ಮಾಡಬೇಕು ಅಂತ.
ಲೋ ಪುಣ್ಯಾತ್ಮ, ಏನೇನೋ ಮಾತಾಡ್ಬೇಡ. ಅಮ್ಮ ಕೇಳಿಸ್ಕೊಂಡ್ರೆ ನಮ್ಮನ್ನ ಇಲ್ಲೇ ಹೂತಾಕ್ಬಿಡ್ತಾಳೆ ಅಷ್ಟೇ. ನೀನ್ ಸುಮ್ಮನೆ ಇಲ್ಲಿಂದ ಹೊರಟೋಗು ಪ್ಲೀಸ್ ಕಣೋ. ಮನವಿ, ಮನವಿ ಎಲ್ಲಿದೆಯೇ? ಸ್ವಲ್ಪ ಬಾ ಇಲ್ಲಿ. ಅಯ್ಯಯ್ಯೋ ದೇವ್ರೆ, ಅಮ್ಮ ಬೇರೆ ಕರೀತಿದ್ದಾಳೆ. ಕಾರ್ತಿಕ್, ಮೊದಲು ಹೋಗು ಇಲ್ಲಿಂದ, ಸುಮ್ಮನೆ ನೀನ್ ಸೀನ್ ಕ್ರಿಯೇಟ್ ಮಾಡ್ಬೇಡ ಇಲ್ಲಿ.
ಆಗಲ್ವೇ, ನಾನು ಎಲ್ಲಿಗೂ ಹೋಗಲ್ಲ, ಬಂದಿರೋ ಕೆಲಸ ಮುಗಿಸ್ಕೊಂಡೇ ಹೋಗೋಣ.
ಲೋ, ಯಾಕೋ ಹೀಗೆ ಮಾಡ್ತಿದ್ಯಾ? ಇವಾಗ ನಾನೇ ಅಮ್ಮನ್ ಕರಿತೀನಿ ಅಷ್ಟೇ, ಮೊದಲು ಇಲ್ಲಿಂದ ಹೊರಟೋಗು.
ಆಗಲ್ವೇ, ಕರಿ ನೋಡೋಣ, ಬರಲಿ, ಅವರಿಗೂ ಹೇಳ್ತೀನಿ ನಾನೇ. ನಿಮ್ಮ ಮಗಳಿಗೆ ಎಷ್ಟೇ ಹೇಳಿದ್ರೂ ಅರ್ಥ ಆಗಲ್ಲ, ಸ್ವಲ್ಪ ಬುದ್ಧಿ ನೀವಾದರೂ ಹೇಳಿ ಅಂತ.
ಮನವಿ, ಏ ಮನವಿ, ಎಲ್ಲೇ ಇದ್ಯಾ? ಸ್ವಲ್ಪ ಬಾರೆ ಬೇಗ. ಎಷ್ಟು ಸಾರಿ ಕರೆದ್ರೂ ನಿನ್ ರೂಮಿಂದ ಹೊರಗೆ ಹೊರಡಲ್ಲ ನೀನು. ಆ ಬೆಂಕಿ ಬಿದ್ದಿರೋ ಫೋನ್ ಒಂದು ಹಿಡ್ಕೊಂಡು ಎಷ್ಟೊತ್ತಿಗೂ ಅದ್ರ ಮುಂದೆನೇ ಇರ್ತೀಯ. ನಿನ್ಗೊಂದು ಅದೇ ಕೆಲಸ ಆಗ್ಬಿಟ್ಟಿದೆ. ಯಾರು ಎಷ್ಟು ಸಾರಿ ಕರೆದ್ರೂ ಹಂದಾಡಲ್ಲ, ಹಾ ಅನ್ನಲ್ಲ ಹ್ಞೂ ಅನ್ನಲ್ಲ. ಬಾರೆ ಬೇಗ ಇಲ್ಲಿ. ಕಾರ್ತಿಕ್, ನಿನ್ ಕೈ ಮುಗಿತೀನಿ, ವಾಪಸ್ ಹೋಗು ಮಾರಾಯ.
ಸರಿ ಹಾಗಾದರೆ ನೋಡು, ನಾನು ವಾಪಸ್ ಹೋಗಬೇಕು ಅಂದರೆ ನೀನು ನಾಳೆ ನನ್ನ ಜೊತೆಗೆ ಓಯೋಗಿ ಬರಬೇಕು.
ಏನು ಓಯೋಗ? ನಿನ್ಗೆಲ್ಲ ತಲೆ ಕೆಟ್ಟಿದ್ಯಾ ಹೇಗೆ? ನೋಡು, ಮೊದಲೇ ಹೇಳಿದ್ದೀನಿ ಕಾರ್ತಿಕ್ ನಾನು, ಇದೆಲ್ಲ ಬೇಡ ಅಂತ.
ಯಾಕೆ ಯಾವಾಗಲೂ ಹೀಗೆ ಹೇಳ್ತೀಯಾ? ನಾನು ನಿನ್ನ ಪ್ರೀತಿ ಮಾಡ್ತಿರೋದು ನಿಜ ತಾನೇ? ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ಆದರೆ ನೀನೇ ಪ್ರೀತಿ ಮಾಡ್ತಿದ್ಯೋ ಇಲ್ವೋ? ಪ್ರೀತಿ ಮಾಡ್ತಿರೋದು ನಿಜ ಆಗಿದ್ರೆ ನಾವಿಬ್ರು ಮದುವೆ ಆಗಬೇಕು ಅಂದ್ಕೊಂಡಿದ್ದು ನಿಜಾನೇ ತಾನೇ? ಹಾಗಿರುವಾಗ ನಮ್ಮಿಬ್ರ ಮಧ್ಯೆ ಏನೇ ಆದ್ರೂ ತೊಂದರೆ ಏನು?
ಕಾರ್ತಿಕ್, ಸುಮ್ಮನೆ ಹೊರಡು ಇಲ್ಲಿಂದ.
ನೀನು ಹೀಗೆಲ್ಲ ಮಾತಾಡ್ತಿರೋದು ನೋಡಿದ್ರೆ ನನ್ಗೆ ಯಾಕೋ ತುಂಬ ಡೌಟ್ ಬರ್ತಾ ಇದೆ, ನಿನ್ನನ್ನು ಟೈಮ್ ಪಾಸಿಗೆ ಲವ್ ಮಾಡ್ತಿದ್ಯೇನೋ ಅಂತ.
ಯಾಕೋ ಹೀಗೆಲ್ಲ ಹೇಳ್ತಿದ್ಯಾ? ನಾನು ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಕಣೋ.
ಹಾಗಿದ್ರೆ ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಯಾವಾಗಲೂ ನನ್ನ ದೂರ ಇಡೋದಕ್ಕೆ ನೋಡ್ತೀಯ, ನನ್ನಿಂದ ದೂರ ಹೋಗೋದಕ್ಕೆ ನೋಡ್ತೀಯ. ಇದೆಲ್ಲ ನೋಡಿದ್ರೆ ನಾನು ಅಂದ್ಕೊಂಡಿರೋದೇ ಸತ್ಯ ಅನ್ನಿಸ್ತಿದೆ.
ಕಾರ್ತಿಕ್, ಹೀಗೆಲ್ಲ ಮಾತಾಡ್ಬೇಡ ಕಣೋ. ನಾನು ಸತ್ಯವಾಗ್ಲೂ ನಿನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಕಣೋ. ನೀನ್ ನನ್ನ ಪ್ರೀತಿನ ಅನುಮಾನಿಸ್ಬೇಡ.
ಸರಿ ಹಾಗಾದರೆ ನಾಳೆ ವ್ಯಾಲೆಂಟೈನ್ಸ್ ಡೇ, ನಾಳೆ ನೀನು ನನ್ನ ಜೊತೆಗೆ ಓಯೋಗಿ ಬರ್ತೀಯ. ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿರೋದೇ ನಿಜ ಆಗಿದ್ರೆ ನಾಳೆ ನೀನು ಬಂದೇ ಬರ್ತೀಯ.
ಕಾರ್ತಿಕ್ ಹೀಗೆ ಮಾತಾಡಿರೋದ್ರಿಂದ ಮನವಿಗೆ ತುಂಬಾನೇ ಬೇಜಾರಾಗುತ್ತೆ. ಕೆಲವು ಗಂಡ್ಮಕ್ಳು ಹೀಗೆ ಪ್ರೀತಿ ಪರೀಕ್ಷೆ ಮಾಡ್ತಾನೆ ಇರ್ತಾರೆ. ಅವರಿಗೇನು ಪ್ರಾಬ್ಲಮ್ ಆಗಲ್ವಲ್ಲ, ಹೆಣ್ಮಕ್ಳಿಗೆ ತಾನೇ ತೊಂದರೆ ಆದರೆ ಆಗೋದು. ನನ್ನ ಪ್ರಕಾರ ಈ ಪರೀಕ್ಷೆ ಮಾಡೋ ಪ್ರೀತಿಯ ಅವಶ್ಯಕತೆ ನಮಗಿರೋದಿಲ್ಲ ಅಂದ್ಕೊಳ್ತೀನಿ. ಆ ಪ್ರೀತಿಯಿಂದ ದೂರ ಇರೋದೇ ಒಳ್ಳೆಯದಾಗಿರುತ್ತೆ. ಆದರೆ ಮನವಿಗೆ ಕಾರ್ತಿಕ್ ಅಂದರೆ ಪ್ರಾಣ. ಅವನಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರ್ತಾಳೆ. ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ದಿನ ಕಾರ್ತಿಕ್ ಹೇಳ್ದಾಗೆ ಅವನ ಜೊತೆಗೆ ಓಯೋಗೆ ಹೋಗೋದಕ್ಕೂ ರೆಡಿ ಆಗ್ತಾಳೆ.
Hi sir, hi madam, welcome to the OYO. Madam, sir, ಏನು ಬೇಕು?
ಹಾ, ಎರಡು ಕೆ ಜಿ ಸಕ್ಕರೆ, ಎರಡು ಲೀಟ್ರ್ ಹಾಲು, ಎರಡು ಪ್ಯಾಕ್ ಬಿಸ್ಕತ್ತು ಕೊಡಿ. ಅರ್ಜೆಂಟಾಗಿ ನೆಂಟರು ಬಂದಿದ್ದಾರೆ ಮನೆಗೆ, ತಗೊಂಡು ಹೋಗ್ಬೇಕು.
ವಾಟ್? ಏನು ಮೇಡಮ್ ನೀವು ತುಂಬ ಒಳ್ಳೆ ಜೋಕ್ ಮಾಡ್ತೀರಾ.
ಇನ್ನೇನ್ ಮತ್ತೆ, ರೇಷನ್ ತಗೊಳ್ಳೋದಕ್ಕ ಓಯೋಗ್ ಬರ್ತಾರೆ? ರೂಮ್ ತಾನೇ ತಗೊಳ್ಳೋದಕ್ಕೆ ಬರ್ತಾರೆ.
ಓ ಮೇಡಮ್, ತುಂಬ ಅಂದರೆ ತುಂಬಾ ಸ್ಪೀಡ್ ಆಗಿದ್ದಾರೆ ಅನ್ಸುತ್ತೆ ಅಲ್ವಾ ಸರ್?
ನೋಡಿ ಮಿಸ್ಟರ್, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡಿ, ಆಮೇಲೆ ಪರಿಣಾಮ ನೆಟ್ಟಗಿರೋದಿಲ್ಲ, ತಿಳ್ಕೊಳ್ಳಿ. ನಿಮ್ಗೆ ಇಲ್ಲಿ ಎಷ್ಟು ಕೆಲಸ ಇದೆಯೋ ಅಷ್ಟನ್ನ ಮಾತ್ರ ಮಾಡಿ, ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡಕ್ ಹೋಗ್ಬೇಡಿ. ಆಮೇಲೆ ಓನರ್ ಹತ್ರ ನಾನೇ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ.
ಏನು ಏನಮ್ಮ, ಏನೋ ಹೆಣ್ಣು ಹುಡುಗಿ ಅಂತ ಸುಮ್ಮನೆ ಇದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ? ಬಂದಿರೋದೇ ರೂಮ್ ತಗೊಳ್ಳೋದಕ್ಕೆ, ಇಂಥ ಪ್ಲೇಸಿಗೆ ಬಂದು ಈ ಥರ ದಿಮಾಕ್ನಲ್ಲಿ ಮಾತಾಡ್ತಿದ್ಯಲ್ಲ. Hey boss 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 sorry, ಅವಳಿಗೆ ಗೊತ್ತಾಗದೆ ಹಾಗೆ ಮಾತಾಡ್ತಿದ್ದಾಳೆ. ನೀವು ಅವಳ ಮಾತಿಗೆಲ್ಲ ಕೋಪ ಮಾಡ್ಕೊಳ್ಬೇಡಿ. ರೂಮ್ ಕೀ ಕೊಡಿ ಅಣ್ಣ. ಏನೋ ನಿನ್ನ ಮಾತು ಕೇಳಿ ಸುಮ್ಮನೆ ಆಗ್ತಾ ಇದ್ದೀನಿ. ಸ್ವಲ್ಪ ಬಾಯಿನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಹೇಳು ನಿನ್ನ ಹುಡುಗಿಗೆ, ಇಲ್ಲ ಅಂದರೆ ಆಮೇಲೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಕಾರ್ತಿಕ್ ಅವನಷ್ಟೆಲ್ಲ ಜೋರ್ ಜೋರಾಗಿ ಮಾತಾಡಿದ್ರು ನೀನೇನು ಮಾತೇ ಆಡಿಲ್ಲ, ಸುಮ್ಮನೆ ನಿಂತಿದ್ದೆ. ಏನಾದ್ರೂ ಹೇಳ್ಬೇಕಿತ್ತು ತಾನೆ, ಅವನ್ ಬಾಯಿ ಮುಚ್ಚಿಸ್ಬೇಕಿತ್ತು ತಾನೆ.
ಅಯ್ಯೋ ಮನವಿ, ನಾವು ಬಂದಿರೋದೇನಕ್ಕೆ ಹೇಳು? ಸುಮ್ಮನೆ ಯಾರ್ಯಾರ ಜೊತೆಗೋ ಜಗಳ ಆಡ್ಬಿಟ್ಟು ನಮ್ಮ ಟೈಮ್ನ ಯಾಕೆ ವೇಸ್ಟ್ ಮಾಡ್ಕೋಬೇಕು? ನಾವು ಬಂದಿರೋ ಕೆಲಸನ ಮಾಡಬೇಕು. ಸುಮ್ಮನೆ ಇರು ನೀನು, ಅವನ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ.
ಒಬ್ಬ ಹುಡುಗ ಹುಡುಗಿ ಓಯೋಗ್ ಹೋಗಿದ್ದಾರೆ ಅಂದ್ರೆ ನೋಡೋ ಜನಗಳಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಕಾರ್ತಿಕ್ ಮತ್ತೆ ಮನವಿ ಕೂಡ ಹೋಗಿರೋದು ವ್ಯಾಲೆಂಟೈನ್ಸ್ ಡೇ ದಿನ ಅಂದ್ಕೊಂಡ ಹಾಗೇನೆ ದಿನ ಮುಗಿಯುತ್ತೆ. ಡೇ ಪೂರ್ತಿ ಅಲ್ಲೇ ಇದ್ದು ಸಂಜೆ ಅಷ್ಟೊತ್ತಿಗೆ ಮನೆಗೆ ವಾಪಸ್ ಹೋಗ್ತಾರೆ. ಬೆಳಗ್ಗೆ ಬೆಳಗ್ಗೆನೆ ಮನವಿ ಅಮ್ಮ ಏನಕ್ಕೋ ಕರಿತಾ ಇರ್ತಾರೆ. ಅದೇ ಟೈಮ್ಗೆ ಮನವಿ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನ ನೋಡೋ ಅಷ್ಟು ಅವಳಿಗೆ ಟೈಮ್ ಇರೋದಿಲ್ಲ, ಸ್ವಲ್ಪ ಬ್ಯುಸಿ ಆಗಿರ್ತಾಳೆ. ಹಾಗಾಗಿ ಮೊಬೈಲ್ನು ಯೂಸ್ ಮಾಡ್ದೇನೆ ಹಾಗೆ ಅದು ಇದು ಅಂತ ಕೆಲಸ ಮಾಡ್ತಾ ಇರ್ತಾಳೆ. ಕಾಲೇಜಿಗೆ ಟೈಮ್ ಆಗಿರೋದ್ರಿಂದ ಬೇಗ ಬೇಗ ತಿಂಡಿ ತಿನ್ಕೊಂಡು ಮನವಿ ಕಾಲೇಜಿಗೆ ಹೊರಡ್ತಾಳೆ. ಅವರಿಗೆ ಒಂದು ಅಭ್ಯಾಸ, ಯಾವಾಗಲೂ ಕಾಲೇಜಿಗೆ ಹೋಗೋದಕ್ಕಿಂತ ಮೊದಲು ಅವರಿಬ್ರು ಭೇಟಿ ಆಗ್ತಾ ಇರ್ತಾರೆ.
ಹಾಯ್ ಬೇಬಿ, ಏನು ನಿನ್ನೆಯಿಂದ ಒಂದು ಫೋನೇ ಮಾಡಿಲ್ವಲ್ಲೇ? ಏನು ಅಷ್ಟು ಬ್ಯುಸಿಯಾಗಿದ್ದೀಯಾ ನೀನು?
ಹಾಂ ಕಣೋ, ಮನೇಲಿ ಅಮ್ಮ ಏನೋ ಹೇಳ್ತಾ ಇದ್ಲು, ಹಾಗಾಗಿ ಮೊಬೈಲ್ ಯೂಸ್ ಮಾಡೋದಕ್ಕೂ ಟೈಮ್ ಸಿಕ್ಕಿಲ್ಲ ನೋಡು.
ಮನವಿ, ನಿನ್ನೆ ನಾನು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೆ ಕಣೆ. ಆ ಖುಷಿಗೆಲ್ಲ ನೀನೇ ಕಾರಣ. ತುಂಬ thank you baby. Valentine's ಡೇನ ನಾನು ಇಷ್ಟು ಖುಷಿಯಾಗಿರೋದು ಇದೇ ಮೊದಲನೇ ಸಾರಿ ಕಣೆ. Thank you so much.
ಸಾಕು ಸಾಕು, ನಿನ್ಗೇನು ಹೇಳು, ನಾನು ತಾನೇ ಹೆಚ್ಚು ಕಮ್ಮಿ ಆದರೆ ಆಮೇಲೆ ಅನ್ಭವಿಸೋದು. ತಾವೇನಪ್ಪ ನಿಧಾನವಾಗಿ ಜಾರ್ಕೊಂಡು ಬಿಡ್ತೀರಾ, ಗಂಡು ಮಕ್ಕಳು ಹಣೆ ಬರ, ಆದರೆ ಹೆಣ್ಮಕ್ಳಿಗೆ ಪ್ರಾಬ್ಲಮ್ಮು.
ಲೇ, ಇಷ್ಟೇನಾ ನೀನು ನನ್ನ ಅರ್ಥ ಮಾಡ್ಕೊಂಡಿರೋದು? ನಿನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ಲೆ? ಅಷ್ಟಕ್ಕೂ ನಿನ್ನನ್ನು ನಾನು ನಿಜವಾಗ್ಲೂ ಇಷ್ಟಪಡ್ತಿದ್ದೀನಿ ಕಣೆ.
ಸಾಕು ಸಾಕು, ಸುಮ್ಮನೆ ಇರು. ಸರಿ, ನನಗೆ ಕಾಲೇಜಿಗೆ ಟೈಮ್ ಆಗ್ತಾ ಇದೆ, ನಾನು ಕಾಲೇಜಿಗೆ ಹೋಗ್ಬೇಕು, ಬಾಯ್. ಅಮ್ಮಂಗೆ ಫೋನ್ ಬೇರೆ ಮಾಡಿಲ್ಲ, ಇರು ಫೋನ್ ಮಾಡ್ತೀನಿ. ಅಷ್ಟೊತ್ತವರೆಗೂ ಮೊಬೈಲೇ ನೋಡದೇ ಇರೋ ಮನವಿ ಅಮ್ಮನಿಗೆ ಫೋನ್ ಮಾಡಬೇಕು ಅಂತ ಮೊಬೈಲ್ನ ತೆಗಿತಾಳೆ. ಆದರೆ ಅಲ್ಲಿ ಅನ್ನೋನ್ ನಂಬರ್ನಿಂದ ಒಂದು ಮೆಸೇಜ್ ಬಂದಿರುತ್ತೆ. ಏನು ಅಂತ ಚೆಕ್ ಮಾಡ್ತಾಳೆ. ಆದರೆ ಆ ಮೆಸೇಜ್ನ ನೋಡಿ ಮನವಿ ತುಂಬಾ ಶಾಕ್ ಆಗ್ತಾಳೆ. ಅಲ್ಲಿ ಮೆಸೇಜ್ ಮಾಡಿರೋ ವ್ಯಕ್ತಿ ಯಾರು? ಆ ಮೆಸೇಜ್ನ ನೋಡಿ ಮನವಿ ಯಾಕಷ್ಟು ಶಾಕ್ ಆಗಿದ್ದಾಳೆ? ಅಲ್ಲಿ ಏನಾಗಿದೆ? ಏನಾದರೂ ತೊಂದರೆ ಆಗಿದೆ ನಿಜ ಆಗಿದ್ರೆ ಕಾರ್ತಿಕ್ ಅವಳ ಜೊತೆ ನಿಲ್ತಾನ? ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವು ನೆಕ್ಸ್ಟ್ ಎಪಿಸೋಡ್ನ ನೋಡಲೇಬೇಕು. ಮಂಜು ದೇವಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗ ರಜತ್ಗೆ ಹಾಯ್ ಹೇಳಿ, ಹಾಗೆ ಯದುವೀರ್ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್ ರಜತ್, ಹಾಯ್ ಯದುವೀರ್, ಇಬ್ರು ಹೇಗಿದ್ದೀರಾ? ಹಾಗೆ ರೋಜಾ ಅನ್ನೋರು ಕಮೆಂಟ್ ಮಾಡಿದ್ರು, ರಾಧಾ ರುಕ್ಮಿಣಿ ಅನ್ನೋರಿಗೆ ಬರ್ಡೇ ವಿಶಸ್ ಮಾಡಿ ಅಂತ. Hi Radha Rukmini, wish you happy birthday. Sharada ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಅಶೋಕ್, ಹಾಯ್ ಕುಸುಮ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.